ನಿಂತ್ಕೋ. ನೀನು ಮನೆ ಒಳಗಡೆ ಬರೋ ಅವಶ್ಯಕತೆ ಇಲ್ಲ. ಒಂದು ಹೆಜ್ಜೆ ಮುಂದೆ ಇಟ್ಟೆ ಅಂದ್ರೆ ನೋಡ್ಕೋ.
ನಾನೇನೋ ಬೇಕು ಅಂತ ಮಾಡ್ದಂಗ್ ಯಾಕೆ ಚಿಕ್ಕಮ್ಮ ಹೀಗೆ ಮಾತಾಡ್ತಿದ್ದೀರಾ?
ಬೇಕು ಅಂತ ಮಾಡಿದ್ರು ಮಾಡದೆ ಹೋಗಿದ್ರು ನೀನು ಈ ಮನೆಯಲ್ಲಿರೋದ್ ಮಾತ್ರ ನಮಗ್ ತೊಂದರೆ ಆಗತ್ತೆ.
ನಮ್ಮ ಅಣ್ಣನ್ನ ಮೊದ್ಲಿನ ಸ್ಥಿತಿಗೆ ತಗೊಂಡ್ ಬರ್ತೀನಿ, ಅವ್ರು ಹುಷಾರಾಗೋ ಹಾಗೆ ಮಾಡೋ ಜವಾಬ್ದಾರಿ ನಂದು ಅಂತ ಇಲ್ದೇ ಇರೋ ಕತೆನೆಲ್ಲ ಹೇಳಿ ಈ ಸ್ಥಿತಿಗೆ ತಂದಿಟ್ಟಿದ್ಯಲ್ಲ.